ಮೂಡಾ ಹಗರಣದಲ್ಲೇನು ಜನಪ್ರತಿನಿಧಿಗಳ ನ್ಯಾಯಾಲಯ ಈಗ ಲೋಕಾಯುಕ್ತ ತನಿಖೆಗೆ ಆದೇಶ ಕೊಟ್ಟಿದೆ. ಮುಂದೆ ಯಾವ ರೀತಿ ಪ್ರಕ್ರಿಯೆಗಳು ಸಾಗ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸಿಎಂಗೆ ನಿನ್ನೆ ಒಂದು ಶಾಕ್, ಇವತ್ತು ಮತ್ತೂ ಒಂದು ಶಾಕ್. ನಿನ್ನೆ ಹೈಕೋರ್ಟ್ ಆದೇಶವನ್ನ ಕೊಟ್ಟು ಇವತ್ತು ಅದನ್ನ ಆಧರಿಸಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಬಂದಿರುವಂತಹ ಆದೇಶ ಇದೆಯಲ್ಲ, ಇದು ಯಾವ ರೀತಿಯಲ್ಲಿ ಕಂಟಕ ಆಗ್ತಾ ಹೋಗುತ್ತೆ? ಈಗ ಮುಂದಿನ ಪ್ರಕ್ರಿಯೆಗಳು ಹೇಗೆ ಸಾಗತ್ತೆ? ಲೋಕ ಪೊಲೀಸರು ಈಗ FIR ಅನ್ನ ದಾಖಲಿಸಲೇಬೇಕು ಹಾಗಿದ್ರೆ.
ಖಂಡಿತ ಪ್ರತಿಮಾ, ಅಂದ್ರೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಂತ ಆದೇಶ ಏನಿದೆ ಅದು ಕ್ಲಿಯರ್ ಆಗಿ cm siddaramaiah ಅವರ ವಿರುದ್ಧ FIR ದಾಖಲು ಮಾಡಿಕೊಂಡು cm siddaramaiah ಅವರ ಪತ್ನಿಗೆ ನೀಡಿದಂತ 14 ಸೈಟು ಮತ್ತೆ ಈ ಭೂಮಿಯ ಹಿಂದೆ ನಡೆದಂತ ಒಂದಷ್ಟು ಪ್ರಕ್ರಿಯೆಗಳಲ್ಲಿ ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರೇನು ದೂರನ್ನ ಕೂಡ ಕೊಟ್ಟಿದ್ರು. ಅದರ ಬಗ್ಗೆ ಒಂದು ತನಿಖೆಯನ್ನ ನಡೆಸಿ 3 ತಿಂಗಳ ಒಳಗಾಗಿ ಅಂದ್ರೆ ವರದಿಯನ್ನು ನೀಡಬೇಕು ಅಂತೇಳಿ ಕೋರ್ಟ್ ಆದೇಶವನ್ನು ಮಾಡಿರುವಂತದ್ದು. ಈ ಮೂಲಕ ಇವತ್ತಿನ ಆದೇಶದ ಅನ್ವಯ ಮೈಸೂರಿನ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು 3 ತಿಂಗಳ ಒಳಗಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ನಡೆಸಿ ವರದಿಯನ್ನು ಕೊಡಬೇಕಾಗತ್ತೆ. ಸೊ ಈ ಮೂಲಕ ಎಲ್ಲೊಂದ್ ಕಡೆ cm siddaramaiah ಅವರು ಎಲ್ಲೊಂದ್ ಕಡೆ 4-5 ದಶಕಗಳ ಅವರ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ರಾಜಕಾರಣ ಮಾಡ್ಕೊಂಡು ಬಂದವರು. ಆದ್ರೆ ಈ ಮೂಡ ಸೈಟನ್ನು ತೆಗೆದುಕೊಳ್ಳುವಂತ ವಿಚಾರದಲ್ಲಿ ಅವರು DCM ಆಗಿದ್ದಾಗ, CM ಆಗಿದ್ದಾಗ ಮತ್ತು ಹಲವು ಬಾರಿ ವಿರೋಧ ಪಕ್ಷದ ನಾಯಕರಾಗಿದ್ದ ಸಂದರ್ಭದಲ್ಲಿ ಕೂಡ ಅವರ ಪ್ರಭಾವವನ್ನು ಬಳಕೆ ಮಾಡಿಕೊಂಡು ಅವರ ಕುಟುಂಬಕ್ಕೆ ಒಂದಷ್ಟು ಲಾಭವನ್ನು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಅದರಲ್ಲೂ 14 ಸೈಟ್ಗಳನ್ನು ಮೈಸೂರಿನ ಹೃದಯ ಭಾಗದ ಇಲ್ಲಿರುವಂತಹ ವಿಜಯನಗರದಲ್ಲಿ 14 ಸೈಟ್ಗಳನ್ನು ಪಡ್ಕೊಳ್ಳುವಂತಹ ವಿಚಾರದಲ್ಲಿ ಪ್ರಭಾವವನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ದೂರುಗಳೇನು ದಾಖಲಾಗಿದ್ವು, ಆ ದೂರಿನ ಅನ್ವಯ FIR ನ ದಾಖಲು ಮಾಡಿಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕ್ಲಿಯರ್ ಕಟ್ ಆದೇಶವನ್ನು ಮಾಡಿರುವಂತದ್ದು. ಮತ್ತೆ ನಿನ್ನೆ ಹೈಕೋರ್ಟ್ ಏಕಸದಸ್ಯ ಪೀಠ ನೀಡಿದಂತಹ ಆದೇಶದಲ್ಲಿ ಕೂಡ ಎಲ್ಲ ಒಂದ್ ಕಡೆ ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಮತ್ತೆ CM ಅವರ ಕುಟುಂಬಕ್ಕೆ ಇದರ ಲಾಭ ಆಗಿರೋದ್ರಿಂದ ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ. ಮತ್ತೆ 17A ರಾಜ್ಯಪಾಲರು ಕೊಟ್ಟಂತ ಸ್ಯಾಂಕ್ಷನ್ ಏನಿದೆ ಅದು ಕೂಡ ಕಾನೂನುಬದ್ಧವಾಗಿದೆ. ಅದು ಹಾಗಾಗಿ ಅವರ ವಿರುದ್ಧ ತನಿಖೆಯನ್ನ ಮಾಡಬಹುದು ಅನ್ನುವಂಥ ಅಭಿಪ್ರಾಯವನ್ನು ಹೈಕೋರ್ಟ್ ಅಭಿಪ್ರಾಯವನ್ನು ಪಟ್ಟು ಆದೇಶವನ್ನು ಮಾಡಿತ್ತು. ಆ ಆದೇಶದ ಒಂದಷ್ಟು ಭಾಗಗಳನ್ನು ಉಲ್ಲೇಖ ಮಾಡುವ ಮೂಲಕ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಸಂತೋಷ್ ಗಜಾನನ್ ಭಟ್ ಅವರು ಆದೇಶವನ್ನು ಮಾಡಿದ್ದಾರೆ. ಸೊ ಈ ಮೂಲಕ CrPC 156 class 3 ಅಡಿ ಒಂದು FIR ನ ದಾಖಲು ಮಾಡಿಕೊಂಡು ಆ ಮೂಲಕ ತನಿಖೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆದೇಶವನ್ನು ಮಾಡಿರುವಂತದ್ದು. ಹಾಗಾಗಿ cm siddaramaiah ಅವರಿಗೆ ಈಗ ತನಿಖೆಯನ್ನ ಎದುರಿಸೋದನ್ನ ಹೊರತುಪಡಿಸಿ ಬೇರೆ ಆಪ್ಷನ್ ಕಾಣ್ತಾ ಇಲ್ಲ. ಅದ್ರ ಜೊತೆಗೆ ನಿನ್ನೆ ಹೈಕೋರ್ಟ್ ನೀಡಿರುವಂತಹ ಆದೇಶ ಆಗಲಿ ಮತ್ತೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿದಂತಹ ಆದೇಶವನ್ನ ಪ್ರಶ್ನೆ ಮಾಡಿಕೊಂಡು ಮತ್ತೆ ಅವರು ಮೇಲ್ಮನೆ ಹೋಗ್ಲಿಕ್ಕೆ ಅವಕಾಶಗಳಿರುವಂತದ್ದು. ಆದ್ರೆ ಈ ಮಧ್ಯೆ ಯಾಕೆಂದ್ರೆ ಮೂರೇ ಮೂರು ತಿಂಗಳ ಒಳಗಾಗಿ ಇಡೀ ತನಿಖೆಯನ್ನು ಮುಕ್ತಾಯ ಮಾಡಬೇಕು ಅಂತೇಳಿ ಕೋರ್ಟ್ ಆದೇಶ ಮಾಡಿರೋದ್ರಿಂದ ಆದಷ್ಟು ಬೇಗ ಮೈಸೂರಿನ ಲೋಕಾಯುಕ್ತ ಅಧಿಕಾರಿಗಳು ಒಂದು FIR ನ ದಾಖಲು ಮಾಡಿಕೊಂಡು ತನಿಖೆಯನ್ನು ಎದುರಿಸಬೇಕಾಗಿರುವಂತದ್ದು. ಮತ್ತೆ ಈ ಈಗಾಗಲೇ ದೂರುದಾರರಿಗೂ ಕೋರ್ಟ್ಗೆ ಕೊಟ್ಟಂತ ಒಂದಷ್ಟು ದಾಖಲೆಗಳೇ ಸ್ಪಷ್ಟವಾಗಿ ಹೇಳ್ತಾ ಇರುವಂತದ್ದು. ಇಲ್ಲಿ ಒಂದ್ ಕಡೆ ಸಿದ್ದರಾಮಯ್ಯ ಅವರ ವಿರುದ್ಧ ಅಲಿಗೇಷನ್ ಮಾಡುವಂತ ದಾಖಲೆಗಳಿದೆ. ಸೊ ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಮಾಹಿತಿಗಳನ್ನ ಅಥವಾ ದಾಖಲೆಗಳನ್ನ ಸಂಗ್ರಹಿಸುವ ಮೂಲಕ ಈ ಸಂಬಂಧಪಟ್ಟಂತೆ ಒಂದು ತನಿಖಾ ವರದಿಯನ್ನು, ಅಂತಿಮ ವರದಿಯನ್ನು ಸಿದ್ಧಪಡಿಸಬೇಕಾದಂತ ಅನಿವಾರ್ಯತೆ ಇರುವಂತದ್ದು. ಹಾಗಾಗಿ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಅವರು ಈ ಒಂದು ತನಿಖೆಯಿಂದ ತಪ್ಪಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನೆಲ್ಲ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಆ ಎಲ್ಲ ಪ್ರಯತ್ನಗಳು ಕೂಡ ಎಲ್ಲ ಒಂದ್ ಕಡೆ ಅವ್ರಿಗೆ ಕೈ ಹಿಡದಂತೆ ಕಾಣ್ತಾ ಇಲ್ಲ. ಹಾಗಾಗಿ ನಿನ್ನೆ ಹೈಕೋರ್ಟ್ನ ಆದೇಶ ಒಂದು ದೊಡ್ಡ ಶಾಕಿಂಗ್ ಆದ್ರೆ, ಇವತ್ತಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಆದೇಶ ಏನಿದೆ ಅದು ಗಾಯದ ಮೇಲೆ ಬರೆ ಇಳಿದಂತೆ FIR ನ ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಆದೇಶ ಮಾಡಿರುವಂತದ್ದು. ಅವರು ತನಿಖೆಯನ್ನ ಎದುರಿಸಲೇಬೇಕಾದಂತ ಒಂದಷ್ಟು ಅನಿವಾರ್ಯತೆ ಈಗ ಎದುರಾಗಿರುವಂತಹದ್ದು. ಪ್ರತಿಮಾ,
ರಮೇಶ್, ನಾವು ಆರಂಭದಿಂದ ಗಮನಿಸ್ತಾ ಇದ್ವಿ, ಮೂಡಾ ಹಗರಣದಲ್ಲಿ ಈಗ ಸಿಎಂ ವಿರುದ್ಧ ದಾಖಲಾದ ಮೂರು ದೂರುಗಳಿದ್ವು. ಈಗ ಸ್ನೇಹಮಯಿ ಕೃಷ್ಣ ಅವರ ದೂರನ್ನ ಆಧರಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಲೋಕಾಯುಕ್ತ ತನಿಖೆಗೆ ಆದೇಶ ಕೊಟ್ಟಿರುವಂತದ್ದು. ಈಗ ಉಳಿದ ದೂರುಗಳ ಕಥೆ ಏನು? ಜೊತೆಗೆ ಲೋಕಾಯುಕ್ತ ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೂಡ ಪ್ರದೀಪ್ ಕುಮಾರ್ ಅವರು ಕೊಟ್ಟಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ಮತ್ತೆ ಮುಂದಿನ ಪ್ರಕ್ರಿಯೆಗಳು ನಡೀತಾ ಹೋಗ್ತವಾ ಅಥವಾ ಎಲ್ಲವನ್ನು ಕ್ಲಬ್ ಮಾಡಿ ನಡೆಸಲಾಗತ್ತಾ? ಯಾಕಂದ್ರೆ ಲೋಕಾಯುಕ್ತಕ್ಕೆ ಈಗ ಆದೇಶವನ್ನ ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಪ್ರಕ್ರಿಯೆಗಳು ಹೇಗೆ ಸಾಗುತ್ತೆ ಅನ್ನುವಂಥ ಕುತೂಹಲ ಇದೆ.
ಖಂಡಿತ ಪ್ರತಿಮಾ, ಈ ಒಂದು ರೀತಿಯಾದಂತ ಒಂದಷ್ಟು ಕುತೂಹಲಗಳು, ಅನುಮಾನಗಳು ಎಲ್ಲರಿಗೂ ಇರುವಂತಹದ್ದೇ. ಅಂದ್ರೆ ಮೂರು ದೂರುಗಳು ಅಂದ್ರೆ TJ Abraham, Snehamayi Krishna ಮತ್ತೆ ಪ್ರದೀಪ್ ಕುಮಾರ್ ಮೂವರು ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಮಾಡಿದ್ರು CM Siddaramaiah ಅವರ ವಿರುದ್ಧ. ಅಂದ್ರೆ ಸ್ಯಾಂಕ್ಷನ್ ಇನ್ವೆಸ್ಟಿಗೇಷನ್ಗೆ ಸ್ಯಾಂಕ್ಷನ್ ಅನ್ನು ಕೊಡಬೇಕು ಅನ್ನುವಂಥದ್ದು. ಆ ಮೂರು ದೂರುಗಳನ್ನ ಆಧರಿಸಿ ರಾಜ್ಯಪಾಲರು ಸ್ಯಾಂಕ್ಷನ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಅದರಲ್ಲಿ ಆ ಮೂವರಲ್ಲಿ ಇಬ್ಬರು ಏನೋ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಬಂದು ಒಂದು ಖಾಸಗಿ ದೂರನ್ನ ಸಲ್ಲಿಸುವ ಮೂಲಕ CM Siddaramaiah ವಿರುದ್ಧ ತನಿಖೆಗೆ ಆದೇಶವನ್ನ ಮಾಡಬೇಕು ಅಂತೇಳಿ ಮನವಿಯನ್ನ ಮಾಡಿದ್ರು. ಹಾಗಾಗಿ ಸೊ ಈಗ ಒಂದು ಪ್ರಕರಣದಲ್ಲಿ ಒಂದು ಖಾಸಗಿ ದೂರಿನಲ್ಲಿ ಕೋರ್ಟ್ ಆದೇಶವನ್ನು ಮಾಡಿರುವಂತದ್ದು, ಇನ್ನೂ ಒಂದು ದೂರು ನ್ಯಾಯಾಲಯದ ಮುಂದೆ ಇದೆ. ಅಂದ್ರೆ ಒಂದೇ ಕ್ರೈಮಿಗೆ ಸಂಬಂಧಪಟ್ಟಂತೆ, ಒಂದೇ ಒಂದು ಆರೋಪಿತ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಹಲವು ದೂರುಗಳಿರೋದ್ರಿಂದ ಆ ಹಲವು ಎಲ್ಲಾ ದೂರುಗಳನ್ನು ಕೂಡ ಅದರ ಒಂದು ಮೆರಿಟ್ ಮೇಲೆ ಆರ್ಗ್ಯುಮೆಂಟ್ ಅನ್ನ ಮಾಡುತ್ತೆ. ಮತ್ತೆ ಹೈಕೋರ್ಟ್ ಆಗ್ಲಿ ಮತ್ತೆ ರಾಜ್ಯಪಾಲರಾಗ್ಲಿ ಒಂದೇ ಏಕ ಆದೇಶವನ್ನ ಮಾಡಿರೋದ್ರಿಂದ ಸೊ ಇನ್ನು ಮುಂದೆ DJ Abram ಅವರ ದೂರಿಗೆ ಸಂಬಂಧಪಟ್ಟಂತೆ ಆದೇಶ ಇನ್ನು ವಿಚಾರಣೆ ಬಾಕಿ ಇರುವಂತದ್ದು. ಅದು ಇನ್ನು 2-3 ದಿನಗಳಲ್ಲಿ ಮತ್ತೆ ವಿಚಾರಣೆಗೆ ಬರುವಂತಹ ಸಾಧ್ಯತೆ ಇರುವಂತದ್ದು. ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ನಡೆಸುವಂತ ವಿಶೇಷ ನ್ಯಾಯಾಲಯ ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆಯೂ ಒಂದು ಆದೇಶ ಮಾಡಿದ್ರೂ ಕೂಡ ಇದೇ FIR ಏನು ಇವತ್ತು ಆದೇಶ ಆಗಿದೆ, ಅದೇ FIR ಇನ್ನು ಅಂದ್ರೆ ಕ್ಲಬ್ ಮಾಡಿ ಎರಡು ದೂರುಗಳನ್ನು ಆಧರಿಸಿ ಒಂದು FIR ನಡೆಯೋದು, FIR ಅಂದ್ರೆ ತನಿಖೆಯನ್ನು ಮಾಡಿ ಅಂತೇಳಿ ಆದೇಶ ಮಾಡುವಂತ ಸಾಧ್ಯತೆ ಇರುವಂತದ್ದು. ಹಾಗಾಗಿ 2-3 ಇದ್ರೂ ಕೂಡ 2-3 FIR ಆಗುವಂತ ಸಾಧ್ಯತೆಗಳಿಲ್ಲ. ಯಾಕೆಂದ್ರೆ ಎಲ್ಲರೂ ಮೂವರು ಮಾಡ್ತಾ ಇರುವಂತಹ ಆರೋಪ ಒಂದೇ ಆರೋಪ, ಅದೇ ಸಿಎಂ ಪತ್ನಿಗೆ 14 ಸೈಟ್ಗಳನ್ನ ಕೊಟ್ಟಿರುವಂತದ್ದು ಕಾನೂನು ಬಾಹಿರ, ಇಲ್ಲಿ ಮೂಡ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, cm siddaramaiah ಅವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದೇ ಪ್ರೇಯರ್ ಇರೋದ್ರಿಂದ ಆ ಎಲ್ಲ ಅರ್ಜಿಗಳು ಕೂಡ ಕ್ಲಬ್ ಮಾಡಿ ಒಂದಿಷ್ಟು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಆದೇಶ ಮಾಡುವಂಥದ್ದು. ಆದರೆ ಮೊದಲು ಇವತ್ತು ಆಗಿರುವಂಥ ಆದೇಶ ಅಂದರೆ ಅತ್ಯಂತ ಪ್ರಮುಖವಾಗಿರುವಂಥದ್ದು, ಮತ್ತೆ ನಂತರದ ಆದೇಶಗಳು ಕೂಡ ಇದಕ್ಕೆ ಒಂದು ಕ್ಲಬ್ ಆಗುವಂಥ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣ್ತಾ ಇರುವಂತಹದ್ದು. ಪ್ರತಿಮಾ.
ಎಸ್ ರಮೇಶ್, ಈಗ what next? ಈಗ ನಾಳೆ ಬಹುಶಃ FIR ಅನ್ನ ದಾಖಲಿಸ್ಕೊಳ್ಬಹುದು ಲೋಕಾಯುಕ್ತ ಪೊಲೀಸರು ಅಂತ ಹೇಳಲಾಗ್ತಾ ಇದೆ. FIR ದಾಖಲಿಸ್ಕೊಳ್ತಾರೆ. ಮುಂದೆ ಈಗ CM Siddaramaiah CM ಕುರ್ಚಿ ಬಿಟ್ಟು ನಾನು ಕೆಳಗಿಳಿಯಲ್ಲ ಅನ್ನುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಹಾಗಾಗಿ ಈಗ ಲೋಕಾಯುಕ್ತ ಪೊಲೀಸರು ಅವರ ವಿಚಾರಣೆಯನ್ನು ಒಳಪಡಿಸಬೇಕು ಅಂತಂದಾಗ ಹೇಗೆ ಪ್ರಕ್ರಿಯೆಗಳು ಸಾಗ್ತಾ ಹೋಗುತ್ತೆ, ಅವರಿಗೆ ಸವಾಲುಗಳಿಗೇನು ಅಂತ?
ಪ್ರತಿಮಾ, ಅಂದ್ರೆ ಈಗ ಸಿಎಂ ಅವರ ವಿರುದ್ಧ FIR ದಾಖಲು ಮಾಡಬೇಕು ಅಂತೇಳಿ ಆದೇಶ ಆದ ನಂತರ ಅಥವಾ ಅವರ ವಿರುದ್ಧ ದೂರುಗಳು ಕೇಳಿ ಬಂದ ಸಂದರ್ಭದಲ್ಲಿ ವಿರೋಧ ಪಕ್ಷಗಳಾಗ್ಲಿ ಮತ್ತೆ ದೂರುದಾರರು ಕೆಲವರಾಗ್ಲಿ ಅವರ ರಾಜೀನಾಮೆಯನ್ನ ಕೊಡಬೇಕು, ಅವರು ಅಧಿಕಾರದಲ್ಲಿ ಇದ್ದುಕೊಂಡು ಇದೊಂದು ತನಿಖೆಯನ್ನ ಹೇಗೆ ಫೇರ್ ಆಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಇರುವಂಥದ್ದು. ಆದ್ರೆ ಒಂದು ಸ್ಟ್ಯಾಚ್ಯೂಟ್ ಆಗಿ ಕಾನೂನುಬದ್ಧವಾಗಿ ನೋಡ್ತಾ ಹೋದ್ರೆ ಒಂದು FIR ದಾಖಲಾದ ಕಾರಣಕ್ಕಾಗಿ ಯಾವುದೇ ಒಂದು ಹುದ್ದೆಯಿಂದ ಅವರು ಕೆಳಗಿಳಿಬೇಕು ಅನ್ನುವಂಥದ್ದು ಇಲ್ಲಿ ಕಾನೂನಾತ್ಮಕವಾಗಿಲ್ಲ. ಅದು ಕೇವಲ ಒಂದು ರಾಜಕೀಯವಾಗಿ ನೈತಿಕವಾಗಿ ತೆಗೆದುಕೊಳ್ಬೇಕಾದಂತಹ ಒಂದು ನಿರ್ಧಾರ ಆಗಿರುವಂಥದ್ದು. ಹಾಗಾಗಿ CM Siddaramaiah ಅವರು ರಾಜೀನಾಮೆ ಕೊಡ್ತಾರಾ ಇಲ್ವಾ ಅದು ರಾಜಕೀಯವಾದಂಥ ಚರ್ಚೆಗಳಾದ್ರೆ ಈಗ ಕೋರ್ಟಿನ ಒಂದು ಆದೇಶದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಪೊಲೀಸರು, ಮೈಸೂರಿನ ಅಧಿಕಾರಿಗಳು ಒಂದು FIR ದಾಖಲು ಮಾಡ್ಕೊಳ್ಬೇಕಾಗತ್ತೆ. ಆ FIR ದಾಖಲು ಮಾಡಿಕೊಂಡ ನಂತರ ಏನು ದೂರಿನಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ ಮತ್ತೆ ದೂರಿನ ಜೊತೆಗೆ ದೂರುದಾರರು ಕೊಡುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳೇನು ಕಲೆ ಹಾಕಬೇಕಾಗಿರುವಂತಹದ್ದು ಮತ್ತೆ ಹೆಚ್ಚಿನ ದಾಖಲೆಗಳೇನು ಕಲೆ ಹಾಕಬೇಕು, ಯಾರನ್ನೆಲ್ಲ ಇದ್ರ ಸಾಕ್ಷಿಯಾಗಿ ಮಾಡ್ಕೊಳ್ಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಆರೋಪ ಇರುವಂತಹವರ ವಿರುದ್ಧ. ಆದ್ರೆ ಈ ಒಂದು ವಿಚಾರದಲ್ಲಿ ನೋಡ್ತಾ ಹೋದ್ರೆ CM Siddaramaiah ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ, ಅವರ ಪತ್ನಿ ಆಗ್ಲಿ, ಬಾಮೈದ ಆಗ್ಲಿ, ಈ ಜಮೀನನ್ನ ಮಾರಾಟ ಮಾಡಿದಂತ ಒಬ್ಬ ದೇವರಾಜ ಆಗ್ಲಿ, ಮತ್ತೆ ಈ ಒಂದು ಪ್ರಕ್ರಿಯೆಗಳ ನಡೆಸಿದಂತ ಒಂದಿಷ್ಟು ಸರ್ಕಾರಿ ಅಧಿಕಾರಿಗಳು ಕೂಡ ಆರೋಪಿ ಸ್ಥಾನಗಳಲ್ಲಿ ಬರ್ತಾರೆ. ಸೊ ಅವರೆಲ್ಲರಿಂದ ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಂಡು ಆ ಮೂಲಕ ಇನ್ವೆಸ್ಟಿಗೇಷನ್ ನ ಮುಂದುವರಿಸಬೇಕಾಗುತ್ತೆ. ಸೊ ಆ ಇನ್ವೆಸ್ಟಿಗೇಷನ್ ನ ಮುಂದುವರಿಸಲಿಕ್ಕೆ ಕೋರ್ಟ್ ಇವತ್ತು ಒಂದು ಸ್ಪಷ್ಟವಾದಂತ ಡೈರೆಕ್ಷನ್ಸ್ ಕೊಟ್ಟಿರೋದ್ರಿಂದ ಇನ್ವೆಸ್ಟಿಗೇಷನ್ ನ ಮುಂದುವರಿಸಲೇಬೇಕು. ಸೊ ಈ ಹಂತದಲ್ಲಿ ಅಂದ್ರೆ CM Siddaramaiah ಅವರು ರಾಜೀನಾಮೆ ಕೊಡ್ತಾರಾ ಇಲ್ವಾ ಅದು ರಾಜಕೀಯವಾಗಿ ಬಿಟ್ಟಂತದ್ದು. ಯಾಕೆಂದ್ರೆ ವಿರೋಧ ಪಕ್ಷಗಳು ಸಂಬಂಧಪಟ್ಟಂತೆ ಒತ್ತಾಯ ಮಾಡ್ತಾರೆ, ಆದ್ರೆ ಕಾನೂನುಬದ್ಧವಾಗಿ ಒಂದು FIR ದಾಖಲಾಯಿತು ಅನ್ನುವಂಥ ಕಾರಣಕ್ಕೆ ರಾಜೀನಾಮೆ ಕೊಡಲೇಬೇಕು ಅನ್ನುವಂಥದ್ದು ಎಲ್ಲಿಯೂ ಕೂಡ ಒಂದು ಅಂದ್ರೆ ಕಾನೂನಲ್ಲಿ ಇಲ್ಲ.
ರೈಟ್
ಹಾಗೆ ಸಿದ್ದರಾಮಯ್ಯ ಅವರು ಇದೇ ಸ್ಥಾನದಲ್ಲಿ ಇರ್ತಾರಾ, ಆ ಒಂದು ಪ್ರಭಾವವನ್ನು ಬಳಕೊಂಡು ಇನ್ವೆಸ್ಟಿಗೇಷನ್ ಮೇಲೆ ಏನಾದರೂ ಪ್ರಭಾವಗಳಾಗತ್ತಾ? ಸೊ ಇದೆಲ್ಲ ಮುಂದಿನ ಹಂತದಲ್ಲಿ ನೋಡಬೇಕಾಗಿರುವಂತಹ ವಿಚಾರಗಳು. ಪ್ರತಿಮಾ.
ರಮೇಶ್, ಹಾಗೆ ಜೊತೆಗೆ ಪ್ರಮುಖವಾಗಿ ಈಗ CRPCನ ಅಥವಾ BNSS ಅನ್ನೋದ್ರ ಬಗ್ಗೆ ಒಂದಿಷ್ಟು ಕ್ಲಾರಿಟಿಗಳು ಬೇಕಿತ್ತು. ಬಹುಶಃ ಈಗ CRPC ಅಡಿಯಲ್ಲೇ ಈಗ ತನಿಖೆಯನ್ನ ನಡೆಸೋದಕ್ಕೆ ಈಗ ಆದೇಶವನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಪ್ರಕ್ರಿಯೆಗಳು ಆ ರೀತಿಯಲ್ಲೇ ಸಾಗ್ತಾ ಹೋಗುತ್ತೆ. ಅಂದ್ರೆ ಈ ಪ್ರಕರಣ ನಡೆದದ್ದು CRPC ಇದ್ದಂತಹ ಸಂದರ್ಭದಲ್ಲಿ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದಂತಹ ಆದೇಶ ಬಂದಿರುವಂತದ್ದು. ಆದೇಶದಲ್ಲಿ ಏನಿದೆ ಹೈಲೈಟ್ಸ್ಗಳನ್ನ ಹೇಳೋದಾದ್ರೆ?
ಪ್ರತಿಮಾ, ಅಂದ್ರೆ ನಿನ್ನೆ ಹೈಕೋರ್ಟ್ ಏನು ಆದೇಶವನ್ನ ಮಾಡಿತ್ತು, ಅದರಲ್ಲಿ ದೂರು ನೀಡಿರುವಂಥದ್ದು ಸರಿ ಇದೆ, ಸ್ಯಾಂಕ್ಷನ್ ಪಡ್ಕೊಂಡಿರುವಂಥದ್ದು ಸರಿ ಇದೆ, ಮೇಲ್ನೋಟಕ್ಕೆ ತನಿಖೆ ಅಗತ್ಯ ಇದೆ, ಮತ್ತೆ ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಲಾಭ ಆಗಿರೋದ್ರಿಂದ ಇನ್ವೆಸ್ಟಿಗೇಷನ್ ಅತ್ಯಂತ ಅಗತ್ಯವಾಗಿ ಇಲ್ಲಿ ಕಾಣ್ತಾ ಇದೆ ಅನ್ನುವಂಥ ಅಭಿಪ್ರಾಯನಿತ್ತು. ಅದೇ ಅಭಿಪ್ರಾಯವನ್ನ ಇವತ್ತಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಕೂಡ ಉಲ್ಲೇಖವನ್ನು ಮಾಡಿ ಆದೇಶವನ್ನು ಮಾಡಿ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಿದೆ. ಆದರೆ ಇವತ್ತಿನ ವಿಚಾರಣಾ ಸಂದರ್ಭದಲ್ಲಿ ಅಂದ್ರೆ CMI Krishna ಮತ್ತೆ ಅವರ ಪರ ವಕೀಲರು ಕೋರ್ಟ್ ಮುಂದೆ ಬಂದ ಸಂದರ್ಭದಲ್ಲಿ ಈ ಒಂದು ತನಿಖೆಯನ್ನು ಮಾಡುವಂಥದ್ದಾದ್ರೆ ಯಾವ ಪ್ರಕ್ರಿಯಾ ಕಾನೂನುಗಳ ಮೂಲಕ ತನಿಖೆಯನ್ನು ಮಾಡಬೇಕು ಅನ್ನುವಂಥ ಒಂದು ಚರ್ಚೆಗೆ ಬಂತು. ಆ ಸಂದರ್ಭದಲ್ಲಿ CRPCನ ಅಥವಾ BNSS ಇದೇ ವರ್ಷ 2024 ಅಂದ್ರೆ 24ರ ಜುಲೈ 1ರಿಂದ ಜಾರಿಗೆ ಬಂದಿರುವಂತಹ BNSS ಅಡಿ FIR ಮಾಡಬೇಕಾ ಅನ್ನುವಂಥದ್ದನ್ನ ಚರ್ಚೆಗೆ ಬಂದ ಸಂದರ್ಭದಲ್ಲಿ ಅಂತಿಮವಾಗಿ ಆದೇಶದಲ್ಲಿ CRPC 156 class 3 ಅಡಿ FIR ನ ಮಾಡಿ ಅಥವಾ ಅಂದ್ರೆ ಆ ಒಂದು ಕಾನೂನಿನ ಅಡಿ ತನಿಖೆಯನ್ನ ಮಾಡಿ 3 ತಿಂಗಳೊಳಗಾಗಿ ವರದಿಯನ್ನು ನೀಡಬೇಕು ಅನ್ನುವಂಥದ್ದನ್ನ ಸೂಚನೆ ಕೊಟ್ಟಿದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಈಗ FIR ಆಗಲಿ ಅಥವಾ ತನಿಖೆ ಆಗಲಿ ಅಂದ್ರೆ 3 ತಿಂಗಳೊಳಗಾಗಿ CRPC section ಅಡಿಯಲ್ಲಿ ತನಿಖೆಗಳು ನಡೀತಾ ಇರ್ತದೆ. ಹಾಗಾಗಿ ಅದಾದ ನಂತರ ವರದಿಯನ್ನ ಕೋರ್ಟ್ಗೆ ಕೊಟ್ಟ ನಂತರ ಸೊ ಮುಂದಿನ ಹಂತದಲ್ಲಿ ಟ್ರಯಲ್ ಆಗಲಿ ಅಥವಾ ಇನ್ನು ಮುಂದಿನ ಹಂತದಲ್ಲಿ ಅದು BNSS apply ಆಗುತ್ತಾ ಇಲ್ವಾ ಅನ್ನುವಂಥದ್ದು ಕೋರ್ಟ್ಗಳ ಮುಂದೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆದ್ರೆ ಈ ಒಂದು ಕ್ರೈಮು ಈ ಅಂದ್ರೆ BNSS ಬರೋದಕ್ಕಿಂತ ಮೊದಲು ಆ ಅಪವಾದಿತ ಕೃತ್ಯಗಳು ನಡೆದಿರೋದ್ರಿಂದ CRPCಯಲ್ಲೇ ಕ್ರಮಗಳು ಆಗಲಿ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೋರ್ಟು ವ್ಯಕ್ತಪಡಿಸಿ ಆದೇಶವನ್ನು ಮಾಡಿರುವಂತಹದ್ದು.
Right,
Pratima.
thank you so much Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.